Abdul Razak, Chandrashekhar ಕೆಲವೊಂದು ಪ್ರಶ್ನೆಗಳನ್ನ ಬ್ರೇಕ್ ಮುಂಚೆ ಎತ್ತಿದ್ರು.
ಭಾವನಾ ನೋಡಿ, ಇವತ್ತು ಇವರು ಇಲ್ಲಿ ಕೂತ್ಕೊಂಡು ಬಾಬರು ನಮ್ ದೇವಸ್ಥಾನವನ್ನ ಮೊದಲನೇದಾಗಿ ಇವರು ನನ್ ಮೇಲೆ ಡೈರೆಕ್ಟ್ ಆಗಿ ಒಂದು ಅಲಿಗೇಷನ್ ಮಾಡಿದ್ರು. ಏನು ಅಂತ ಹೇಳಿದ್ರೆ, ಸ್ವಲ್ಪ ದಿನದಲ್ಲಿ ನಾವು ಒಂದು ಮಂದಿರ ಹೊಡೆದಾಕಿ ಮಸೀದಿ ಅದೆಲ್ಲ ಇವ್ರು ಸರಿಯಾಗಿ ನೋಡಿಲ್ಲ ನಿಮ್ ಚಾನಲ್, ಸುಮ್ನೆ ಏನೋ ಒಂದು WhatsApp ಅಲ್ಲಿ ನೋಡ್ಕೊಂಬಂದು ಹೇಳ್ತಿದ್ರೆ ಅದ್ ಬೇರೆ ವಿಷಯ. ಆದ್ರೆ ಇವತ್ತು ಇಲ್ಲಿ ಕೂತ್ಕೊಂಡು ಇವರು ಏನೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ಬಾಬರು ದೇವಸ್ಥಾನವನ್ನ ಹೊಡೆದಾಕ್ದ, ಔರಂಗಜೇಬ್ ದೇವಸ್ಥಾನವನ್ನ ಹೊಡೆದಾಕ್ದ, ಗಜ್ನವಿ ದೇವಸ್ಥಾನ ಹೊಡೆದಾಕ್ದ, ಟಿಪ್ಪು ಸುಲ್ತಾನ್ ದೇವಸ್ಥಾನ ಹೊಡೆದಾಕ್ದ ಅಂತಾರೆ. ಕೇಂದ್ರದಲ್ಲಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ಸರ್ಕಾರ ಇದ್ದು, ರಾಜ್ಯದಲ್ಲಿ ಸನ್ಮಾನ್ಯ ಶ್ರೀ ಬೊಮ್ಮಾಯಿ ಅವರ ಸರ್ಕಾರ ಇದ್ದು, ಇವರು ನಂಜನಗೂಡು ಗ್ರಾಮದಲ್ಲಿರುವ ಒಂದು ಪ್ರಾಚೀನ ದೇವಸ್ಥಾನವನ್ನ ಹೊಡೆದಾಕಿದ್ರಲ್ಲ, ಇವರು ಗಜ್ನವಿಗಿಂತ, ಔರಂಗಜೇಬ್ಗಿಂತ, ಬಾಬರ್ಗಿಂತ, ಟಿಪ್ಪು ಸುಲ್ತಾನ್ಗಿಂತ ಏನ್ ಡಿಫ್ರೆಂಟು? ಇವರು ದೇವಸ್ಥಾನ ಹೊಡೆದಾಕಿದ್ರಲ್ಲ, ಇವರು ದೇವಸ್ಥಾನ ಹೊಡೆದಾಕಿ ಧ್ವಂಸ ಮಾಡಿದ್ರು ಕೂಡ ಹಿಂದೂ ವಿರೋಧ ಅಲ್ಲ.
ನಮ್ಮ ದೇವಸ್ಥಾನ ಉಳಿಸ್ಕೊಂಡಿದ್ರಿ, ಅದ್ರ ಮೇಲೆ ಕಳ್ಳತನದಿಂದ ಕಟ್ಟಿದ್ರಲ್ಲ, ಕಳ್ಳತನದಿಂದ ಅವ್ರು ಕಟ್ಟಡ ಕಟ್ಟಿದ್ರಲ್ಲ, ಆ ಕಳ್ಳತನದ ಬಿಲ್ಡಿಂಗ್ ನ ಉಳಿಸಾಕಿದ್ದು. ನಮ್ಮ ದೇವಸ್ಥಾನ ಉಳಿಸ್ಕೊಂಡಿದ್ದು, ನಮ್ಮ ದೇವಸ್ಥಾನ ಉಳಿಸ್ಕೊಂಡಿದ್ದು ಕಳ್ತನದಿಂದ ಮಾಡಿದ್ರಲ್ಲ ಅವತ್ತು, ಹೆದರ್ಸಿ ಪದರ್ಸಿ ಆ ಕಳ್ತನದಿಂದ ಮಾಡಿದಂತಹ ಅದೊಂದು ಏನು ನಿಷೇಧಿತ ಏನು ಬಿಲ್ಡಿಂಗ್ ಇತ್ತಲ್ಲ, ಆ ಬಿಲ್ಡಿಂಗ್ ಹೊಡೆದಾಕಿದ್ದು.
ಆದ್ರೆ ಕಾಂಗ್ರೆಸ್ ಪಕ್ಷ ಒಂದು ಕಾರ್ಯಕರ್ತನನ್ನ ಬಂಧಿಸಿದ್ರೆ ಹಿಂದೂ ವಿರೋಧ. ಮಧ್ಯ ಮಾತಾಡ್ಬೇಡಿ, ಎಕ್ಸ್ಪೋಸ್ ಆಗ್ತಿದ್ದೀರಾ, ಇರಿ, ಮಧ್ಯ ಮಾತಾಡ್ಬೇಡಿ. ಎಕ್ಸ್ಪೋಸ್ ಆಗುವಾಗ ಧೈರ್ಯ ತೋರಿಸಿ ಕೇಳಿಸ್ಕೊಬೇಕು, ಹೇಳಿತನ ತೋರಿಸ್ಬಾರ್ದು, ಧೈರ್ಯ ಇರ್ಬೇಕು.
ಹೇಡಿತನ ಮಾಡಿದ್ದು ಬಾಬರ್ ರೀ, ಹೇಡಿತನ ಮಾಡಿದ್ದು ಔರಂಗಜೇಬು, ಹೇಡಿತನ ಮಾಡಿದ್ದು ಟಿಪ್ಪು,
ಎಕ್ಸ್ಪೋಸ್ ಆಗುವಾಗ ಕೇಳಿಸ್ಕೋಬೇಕು, ಆಮೇಲೆ ತೋರಿಸ್ಕೋಬೇಕು. ನೀವೇನ್ ಮಾಡಿದ್ದು?
ರಜಾಕ್ ಹೇಳಿತನದಿಂದ ಬಾಬ್ರಿ ಕಟ್ಟಡ ಧ್ವಂಸ ಮಾಡ್ಲಿಲ್ಲ ರೀ, ರಾಜಾರೋಷವಾಗಿ ಹಾಡ
ಹೇಡಿಗಳ ತರ ಮಾಡಿ ದೇವಸ್ಥಾನ ಹೊಡೆದಾಕಿದ್ದು.
ನಂಜನಗೂಡಿನಲ್ಲಿರುವ ಪ್ರಾಚೀನ
ಹಗಲಲ್ಲೇ ಅದನ್ನು ಧ್ವಂಸ ಮಾಡಿದ್ದೀವಿ.
ಹೇಡಿ ಮತ್ತೆ ಅವನ ತರ ಸೈನ್ಯ ಇಟ್ಕೊಂಡು ಮಾಡ್ಲಿಲ್ಲ, ಸಾಮಾನ್ಯ
ದೇವಾಲಯವನ್ನ ಹೊಡೆದಾಕಿದ್ದು ಬಸವರಾಜ್
92ರಲ್ಲಿ ಹಾಡ ಹಗಲೇ ಧ್ವಂಸ
ಹಿಂದೂಗಳು ಎದುರುಗಡೆಗೆ
ಬೊಮ್ಮಾಯಿ.
ಮಾಡಿದ್ದಂಥದ್ದು, ಹೇಡಿಗೆಗಳಾಗಲ್ಲ.
ಹೊಡೆದಿದ್ದು, ಹೊಡೆದು ಬೀಳ್ಸಿದ್ದು ಎದುರುಗಡೆಗೆ, ಸಾವಿರಾರು ಪೊಲೀಸ್ ಎದುರುಗಡೆಗೆ, ಸೈನ್ಯದ ಎದುರುಗಡೆಗೆ ಸಾಮಾನ್ಯ ಹಿಂದೂ ಹೊಡೆದು ಇಳಿಸಿದ್ದು.
ಕೇಂದ್ರದಲ್ಲಿ ಮೋದಿ ಸರ್ಕಾರ ಇದ್ದು, ಭಾವನಾ ಒಂದೇ ಒಂದು ನಿಮಿಷ ಅವ್ರಿಗೆ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಎಸ್ ರಜಾಕ್, ಒಂದೇ ಸೆಕೆಂಡ್.
ಭಾವನಾ, ನನ್ನ ಪ್ರಶ್ನೆ ಸಿಂಪಲ್ ಆಗಿದೆ. ಕೇಂದ್ರದಲ್ಲಿ ಮೋದಿ ಸರ್ಕಾರ, ರಾಜ್ಯದಲ್ಲಿ ಬೊಮ್ಮಾಯಿ ಸರ್ಕಾರ ಆಗಿದ್ದು, ಇವರೇ ಹೋಗ್ಬಿಟ್ಟು ನಂಜನಗೂಡದಲ್ಲಿ ಒಂದು ದೇವಸ್ಥಾನವನ್ನ ಹೊಡೆದಾಕ್ಬಿಟ್ಟು ಇವ್ರು ಇಷ್ಟೊಂದು ದೇವಸ್ಥಾನವನ್ನೇ ಹೊಡೆದಾಕಿದ್ರೆ ಹಿಂದೂ ವಿರೋಧ ಅಲ್ಲ ಅದು.
The point was right.
ಆದ್ರೆ ಒಂದ್ ಕಾರ್ಯಕರ್ತನನ್ನ ಅದು ಗೂಂಡ, ರೌಡಿ ಶೀಟರ್ ಗೂಂಡ, 16 ಕೇಸಸ್ ಅವನ ಮೇಲೆ, ಅವನನ್ನ ಬಂಧಿಸಿದ್ರೆ ಹಿಂದೂ ವಿರೋಧ.
ನೋಡಿ, ನಿಮ್ಮಂತ ಭಯೋತ್ಪಾದಕರ ಬಾಯಲ್ಲಿ ಇನ್ನೇನ್ರಿ ಬರ್ತದೆ?
ಇದು ರಾಜಕಾರಣ ಅಂತ ರಾಜ್ಯದ ಜನತೆ ಕಣ್ಬಿಟ್ಕೊಂಡು ನೋಡ್ತಾ ಇದೆ.
ಅದನ್ನೇ ನಿಮ್ದೇ ಸರ್ಕಾರ ಗುಂಡ ಅಲ್ಲ ಅಂತ ಹೇಳುತ್ತೆ. ನಿಮ್ಮಂತ ಭಯೋತ್ಪಾದಕರ ಬಾಯಲ್ಲಿ ಭಯ ಏನು ಬರಕ್ ಸಾಧ್ಯವೇ ಇಲ್ಲ.
ಇವ್ರ ಹತ್ರ ಇವತ್ತು ಮಾತಾಡಕ್ ಏನೂ ಇಲ್ಲ.
ಯಾಕೆ ಅಂತ ಹೇಳಿದ್ರೆ ನೀವು ಅದನ್ನೇ
ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಇವರೆಲ್ಲ ಒಂದು ಶೇಕ್ ಆಗ್ಬಿಟ್ಟಿದ್ದಾರೆ. ಇವ್ರಿಗೆ ಮಾತಾಡಕ್ ಏನಿಲ್ಲ.
ನಿಮಗೆ ಹಿಂದೂಗಳನ್ನ ಕೊಂದ್ರೆ ಬೇರೆಯವ್ರನ್ನ ಕೊಂದ್ರೆ ಸ್ವರ್ಗ ಸಿಗುತ್ತೆ ಅಂತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥವ್ರು ನೀವು.
ಇವಾಗ ಹೋಗ್ಬಿಟ್ಟು ಏನ್ ಹೇಳ್ತಾರೆ?
ನಿಮ್ ಬಾಯಲ್ಲಿ ಇನ್ನೇನ್ರಿ ಬರುತ್ತೆ?
2014ರಲ್ಲಿ ಮೋದಿ ಬಂದು ಅಚ್ಚೇ ದಿನ ಹೆಂಗೆ, ಕಾಲಾಧನ್ ಹೆಂಗೆ, ಸ್ವಚ್ಛ ಭಾರತ್ ಕರೆಂಗೆ, ಬೇಟಿ ಬಚಾವ್ ಬೇಟಿ ಪಢಾವ್, ಇದೆಲ್ಲ ನಾಟಕ
ನಿಮ್ ಬಾಯಲ್ಲಿ ಇನ್ನೇನ್ ಬರುತ್ತೆ? ಉಗ್ರವಾದಕ್ಕೆ ಪ್ರಚೋದನೆ ಮಾಡಿ ಇನ್ನೊಬ್ಬರನ್ನ ಕೊಂದ್ರೆ ಸ್ವರ್ಗ ಅಂತ ಹೇಳ್ತೀರಲ್ಲ ನೀವು, ಇನ್ನೇನ್ ಬಾಯಲ್ಲಿ ಬರುತ್ತೆ ನಿಮ್ಗೆ?
Right Manju,
ಮಾಡಿದ್ರಲ್ಲ, ಅದೆಲ್ಲ ಎಕ್ಸ್ಪೋಸ್ ಆಗಿದೆ,
right right right,
ಈಗ
ಅದೆಲ್ಲ ಎಕ್ಸ್ಪೋಸ್ ಆಗಿದೆ.
okay okay. Manju, ನನ್ನ ಪ್ರಶ್ನೆ ಇರೋದು, ಈಗ ಆ ಕೇಸ್ ಕ್ಲೋಸ್ ಮಾಡಬೇಕು ಅಂತ ಬಂದಾಗ ಬಿಜೆಪಿ ಸರ್ಕಾರವೇ ಇತ್ತು, ಅದು ಸರಿಯಾದದ್ದಲ್ಲ, ಕೇಸ್ ಹಾಕಿರೋದು ಸರಿಯಾದದ್ದಲ್ಲ ಅಂತ ಯಾಕೆ ಹಿಂದಕ್ಕೆ ತಗೊಳ್ಳಿಲ್ಲ?
ಇವತ್ತು ಹೇಳಕ್ ಏನಿಲ್ಲ.
ಈ ಎಲ್ಲ ಪ್ರಕರಣಗಳು ತಗೊಳ್ಳಿ, 31 ವರ್ಷದ ಪ್ರಕರಣ.
ಈಗ ಈಗ ದತ್ತಪೀಠಕ್ಕಾಗಿರ್ಬೋದು, ಹಿಂದೂ ಪರ ಹೋರಾಟಗಳಲ್ಲಾಗಿದ್ದಂಥ ಕೇಸ್ಗಳಾಗಿರ್ಬೋದು, ಹಿಂದಕ್ಕೆ ತಗೊಳ್ಬೇಕು ಅಂತ ಸರ್ಕಾರಕ್ಕೆ ನಾವು ಮನವಿಯನ್ನು ಕೂಡ ಮಾಡಿದ್ವಿ. ಆದ್ರೆ ಅದಕ್ಕೆ ಏನಿರುತ್ತೆ ಅಂದ್ರೆ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಏನು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದಂತ ಕೇಸುಗಳನ್ನ, ಹಲವಾರು ಕೇಸುಗಳನ್ನ ಹಿಂಪಡೆದಿದ್ದಾರೆ. ಆದ್ರೆ ಇದು ಚಾರ್ಜ್ ಶೀಟ್ ಹಾಕಿರ್ಲಿಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಕೇಸನ್ನ ಹಿಂಪಡೆದಿರ್ಲಿಲ್ಲ. ಆದ್ರೆ ನಮ್ಗೆ ಕೋರ್ಟಿಂದ ಯಾವುದೇ ತರದ ಸಮನ್ಸ್ ಬಂದಿರ್ಲಿಲ್ಲ. ನಮ್ಮ ಪ್ರಶ್ನೆ ಇಷ್ಟೇ ಇರುವಂತದ್ದು, charge sheet ಸಲ್ಲಿಸ್ಲಿಕ್ಕೆ ಇಷ್ಟು ವರ್ಷ ಯಾಕೆ ಮಾಡಿದ್ದು, ಡಿಲೇ ಮಾಡಿದ್ದು?
Okay okay right
ಅದೇ ಏನು ಗೋರಿಗಳನ್ನ ಕಟ್ಕೊಡಕ್ಕೆ ಮಾರನೇ ವೇಳೆಗೆನೆ ಗೋರಿಗಳನ್ನ ಕಟ್ಕೊಡ್ತಾರೆ ಇವರು.
okay right.
ಆದ್ರೆ ಚಾರ್ಜ್ ಶೀಟ್ ನ ಸಲ್ಲಿಸ್ಲಿಕ್ಕೆ 6 ವರ್ಷ ಬೇಕಾಯ್ತಾ ಇವರಿಗೆ?
Umesh sir, ಗೋರಿಗಳನ್ನು ಕಟ್ಟೋದಕ್ಕೆ ಒಂದು ದಿನಾನೂ ತಗೊಳ್ಳಿಲ್ಲ, ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ 6 ವರ್ಷ ಬೇಕಾಯ್ತಾ ಅಂತ.
ಅಲ್ಲ
ನಾನು 10 ಸೆಕೆಂಡ್ಸ್ ಅಷ್ಟೇ ಸರ್ಕಾರ
ಮತ್ತೆ ಏನಾಗುತ್ತೆ,
ಎಸ್,
ಪರವಾಗಿ ಮಾತಾಡ್ತೀನಿ. ಏನಂದ್ರೆ ಅವಾಗ ಏನಾಗಿತ್ತು, 2021ರಲ್ಲಿ ಈ ತರ ಕೇಸ್ಗಳನ್ನ ವಾಪಸ್ ತಗೊಳ್ಕೊಳಕ್ ಹೋದಾಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಲ್ಲ ಮೇಡಮ್
ಒಂದು
ರೈಟ್, ಅಂಡರ್ಸ್ಟುಡ್.
ಕೋರ್ಟಲ್ಲಿ, ಹಾಗಾಗಿ ವಾಪಸ್ ತಗೊಳಕ್ ಆಗಲ್ಲ ಅಂತ ಹೇಳಿದ್ರು. FIR ಮಾಡಿ 2017ರಲ್ಲಿ ಬಿಟ್ಬಿಟ್ರು, ಚಾರ್ಜ್ ಶೀಟ್ ಫೈಲ್ ಆಗಿಲ್ಲ.
31 ವರ್ಷದ ಹಿಂದಿಂದು, 31 ವರ್ಷದ ಹಿಂದಿಂದು.
ಸತ್ತೇ ಹೋಗಿತ್ತದು, ವಿಷಯವೇ ಇರ್ಲಿಲ್ಲ, ಗೊತ್ತೇ ಇರ್ಲಿಲ್ಲ ಯಾರಿಗೂ.
ರೈಟ್, ಓಕೆ ಉಮೇಶ್ ಅವರು, ಓಕೆ ರೈಟ್ ಉಮೇಶ್ ಅವರು.
ಈ ತರದ 1,70,000 ಕೇಸ್ಗಳಿದೆ, ಗೊತ್ತೇ ಇಲ್ಲ ಯಾರಿಗೂ. ಈಗ ಹುಡುಕಿ ಹುಡುಕಿ ಎಕ್ಕಿ ತೆಗಿತಾ ಇರೋದು.
ಇಲ್ಲ ಈ ಥರ ಒಂದು ಸೆಕೆಂಡ್. ಈಗ ಏನಾಗುತ್ತೆ ಅಂದರೆ, ಯಾವ್ಯಾವ ಇಂಥ ಪ್ರಕರಣಗಳು ನಡೆದು ಅಂತ ಅಂದ್ಬಿಟ್ಟು ಅಂತ ಗೊತ್ತಾಗುವಂಥದ್ದು ಭಾಳ ಸುಲಭದ ಕೆಲಸ. 92ನಲ್ಲಿ ನಡೆದು, ಯಾವಾಗ ಯಾವಾಗ ನಮ್ಮ ರೈಟಿಂಗ್ ಕೇಸಸ್ಗಳು ಇಡೀ ರಾಜ್ಯದಲ್ಲಿ ನಡೆದು ಅಂತ ಅನ್ನುವಂಥದ್ದು ಆ ಪೀರಿಯಡ್ ನಮಗೆ ಭಾಳ ಸುಲಭಕ್ಕೆ ಗೊತ್ತಾಗ್ಬಿಡ್ತದೆ. ಅಂಥ ಸಮಯದಲ್ಲಿ ಎಷ್ಟು ಕೇಸ್ಗಳು ರಿಜಿಸ್ಟರ್ ಆದೋ, ಪೊಲೀಸ್ ಠಾಣೆಯಲ್ಲಿ ಏನೇನಾಗಿದ್ದಾವೆ, ಒಂದು ಸ್ಟೇಟಸ್ ಬೇಕು ನಮಗೆ ಕೇಳಿದ್ರೆ ಒನ್ ಅವರಲ್ಲಿ ಇಡೀ ಸ್ಟೇಟ್ದು ಒಂದು ಕಡೆ ಒಂದು ಸ್ಟೇಟಸ್ ರಿಪೋರ್ಟ್ ಸಿಕ್ಕುವಂಥದ್ದು ಸಿಗ್ತದೆ. ಇಂತಿಂಥ ಕೇಸ್ಗಳು, ಇಂಥ ಕೇಸ್ಗಳಲ್ಲಿ ಚಾರ್ಜ್ ಶೀಟ್ ಹಾಕಿಲ್ಲ, ಇಂಥ ಕೇಸ್ಗಳಲ್ಲಿ ಚಾರ್ಜ್ ಶೀಟ್ ಹಾಕಿದ್ದೀವಿ, ಅದು ಪೆಂಡಿಂಗ್ ಟ್ರಯಲ್ ನಡೀತಾ ಇದೆ, ಈ ಕೇಸಲ್ಲಿ ಕೆಲವು ಜನ ಅಕ್ವಿಟ್ ಆಗಿದ್ದಾರೆ, ಮುಗಿದೋಗಿದೆ, ಆ ಕಾರಣಕ್ಕೋಸ್ಕರ ಇಷ್ಟು ಕೇಸ್ಗಳಲ್ಲಿ ಆರೋಪಿತರು ಇಲ್ಲದೇ ಕೇಸ್ಗಳಲ್ಲಿ ಖುಲಾಸೆ ಆಗಿದ್ದಾವೆ ಅಂತೇಳಿ ರಿಪೋರ್ಟ್ಗಳು ಹೋಗ್ತಕ್ಕಂಥದ್ದು ಈಗೆಲ್ಲ ಏನು ಭಾಳ ಸುಲಭದ ಕೆಲಸ, ಭಾಳ ಫಿಂಗರ್ ಟಿಪ್ಪಲ್ಲೇ ಕಳಿಸ್ಕೊಟ್ಬಿಡುವಂಥದ್ದಾಗ್ತದೆ. ಆ ಕಾರಣಕ್ಕೆ ಸುಲಭ, ಏನು ಹುಡುಕಾಡುವಂಥದ್ದು ಅವಶ್ಯಕತೆ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಭಾಳ ಸುಲಭಕ್ಕೆ 2000ನೇ ಇಸ್ವಿಯಿಂದ ಈಚೆಗೆ ನಮ್ಮದೇನು ಕಂಪ್ಯೂಟ್ರೀಕರಣ ಆಯಿತು ಬೆಂಗಳೂರು ಇಡೀ ಸ್ಟೇಟು, ಅಲ್ಲಿಂದ ಆಚೆಗೆ ನಿಮ್ಗೆ ಎಲ್ಲ ಡೇಟಾಗಳು, ಒಬ್ಬ ಮನುಷ್ಯ ಎಲ್ಲೇ ಅವನು ಕೂತ್ಕೊಂಡು ಮೂಲೆಯಲ್ಲಿ ಕೂತ್ಕೊಂಡಿದ್ರು ಸಹ ಎಲ್ಲೇ ಅರೆಸ್ಟ್ ಆದ್ರೂ ಅವನದು ಡಿಜಿಟೈಸ್ ಫಿಂಗರ್ ಪ್ರಿಂಟಿಂದ ಅವನು ಎಲ್ಲವನೇ ಈ ಬೇರೆ ಕೇಸಸ್ ಏನಾದ್ರು ಮೇಲಿದೆಯಾ ಅಂತೇಳಿ ನಾವು ಈಸಿಯಾಗಿ ಪತ್ತೆ ಮಾಡುವಂಥದ್ದು.
ಹ್ಮ್
ಈ ಪಾಸ್ಪೋರ್ಟ್ಲು ಹಂಗೇನೆ, ಸುಮ್ಮನೆ ಎಲ್ಲ ಅವ್ನು ಕೊಟ್ಟರೆ ಅವ್ನು ಗುಲ್ಬರ್ಗಾದಲ್ಲಿ ಕೇಸ್ ರಿಜಿಸ್ಟರ್ ಆದ ತಕ್ಷಣ ಫಟ್ ಅಂತ ಬರುತ್ತೆ, ಗುಲ್ಬರ್ಗ ಅಂತ ಪೊಲೀಸ್ ಸ್ಟೇಷನ್ ಕೇಸ್ ಆಗಿದೆ ಅಂತ.
okay okay
ಮೊದಲು ಮಡಿವಾಳದಲ್ಲಾದರೆ ಕೋರಮಂಗಲ ಪೊಲೀಸ್ ಸ್ಟೇಷನ್ ಗೊತ್ತಾಗ್ತಿರ್ಲಿಲ್ಲ ನಮಗೆ, ಪರಿಸ್ಥಿತಿ ಹಂಗಿತ್ತು.
okay okay
ಈಗ ಹಂಗಿಲ್ಲ. ಇವಾಗ ಈಗ ಪ್ರತಿಯೊಂದು ಡಾಕ್ಯುಮೆಂಟೇಷನ್ಸು ಫಿಂಗರ್ ಪ್ರಿಂಟ್ ಸಿಕ್ಬಿಡ್ತದೆ.
right
but ಈಗ ಇವ್ರು ಏನು ಹೇಳ್ತಾ ಇರೋದು ಅಂದರೆ, 17ನೇ ಇಸ್ವಿನಲ್ಲಿ ರಿಜಿಸ್ಟರ್ ಆದಂಥ ಕೇಸ್ನ ಇವಾಗ ಚಾರ್ಜ್ ಶೀಟ್ ಹಾಕ್ತಾ ಇದ್ದಾರಲ್ಲ ಅಂತಂದರೆ, ಹೌದು ಒತ್ತಡಗಳಿರ್ತವೆ, ಏ ಹಾಕ್ಬಿಡ್ರಿ ಇಡ್ರಿ, ಈ ಸರ್ಕಾರ ಬರ್ತದೆ, ಈ ಸರ್ಕಾರ ಅವ್ರು ಏನಾರು ಹೇಳ್ಕೊಳ್ಳಿ, ಸರ್ಕಾರ ಪರವಾಗಿ ಎರಡೂ ಸರ್ಕಾರಗಳು ಎಲ್ಲ ಸರ್ಕಾರ ಅಲ್ಲಲ್ಲ ಅಲ್ಲ ಅಲ್ಲಲ್ಲ ಅಲ್ಲ ಇಲ್ಲ ಒತ್ತಡ ಇಲ್ಲ ಅಂದರೆ ಚಾರ್ಜ್ ಶೀಟ್ ಒಂದು ನಿಮಿಷ
ಸರ್, ಯಾರು ಕೂಡ ಒತ್ತಡ ಹಾಕಿರಲ್ಲ ಸರ್, ಯಾರು ಕೂಡ ಒತ್ತಡ ಹಾಕಿರಲ್ಲ, ಯಾರು ಕೂಡ ಒತ್ತಡ ಹಾಕಿಲ್ಲ. ಹಾಗಾದ್ರೆ ಈಗ ಒತ್ತಡ ಹಾಕಿದ್ದಾರೆ ಅಂತ ಆಯ್ತು ನೀವ್
ಆ ಹೆಲ್ಪ್ ಲೈನ್ ಏನಾಯ್ತು ಸರ್?
ಅಲ್ಲಲ್ಲ ಎಲ್ಲ ಕೇಸ್ಗಳಲ್ಲೂ ಅಲ್ಲ ಒತ್ತಡಗಳಿಂದಲೇ ಇದಾಗ್ತಾ ಇರೋದು.
ಹೇಳ್ತಾ ಇರೋದು. ಈಗಿನ ಸರ್ಕಾರ ಹಿಂದೂ
ಅಲ್ಲ, 2017ರಲ್ಲಿ
ಒತ್ತಡ ಇಲ್ಲದೆ ಏನೂ
ಕಾರ್ಯಕರ್ತರ ಪೆಂಡಿಂಗ್
ಕೇಸ್ ಹಾಕಿದಾಗ
ನಡೆಯಲ್ಲ,
ಕೇಸ್ಗಳನ್ನ ಹುಡುಕಿ ಹುಡುಕಿ ಹಾಕಿ ಅನುದಾನ
ಸಿದ್ದರಾಮಯ್ಯನವರು ಚೀಫ್ CM ಆಗಿದ್ದು
ಒತ್ತಡ ಇಲ್ಲದೆ ಏನೂ
ಹಾಕಿ
ಸ್ವಾಮಿ.
ನಡೆಯಲ್ಲ, ಒತ್ತಡ ಹಾಕಿ ನಡೆಯುವಂಥದ್ದು.
ಸಮನ್ಸ್ ಒತ್ತಡ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಒತ್ತಡ ಹಾಕಿಲ್ಲ
ಒತ್ತಡ ಇಲ್ಲ ಅಂದ್ರೆ ಆಗಲ್ಲ ಅದು.
FIR ಆದಾಗ 2017ರಲ್ಲಿ
ನನಗೆ ಅಂದ್ರೆ ಹಿಂದೂ
ಅವಾಗ
ಸಿದ್ದರಾಮಯ್ಯ ಸರ್ಕಾರ
ಕಾರ್ಯಕರ್ತರನ್ನ
ಏನಾಗುತ್ತೆ,
ಇದ್ದಿದ್ದು,
ಹುಡುಕ್ಬೇಕು ಅನ್ನೋದು ಸರ್ಕಾರ
ಇಟ್ಬಿಡ್ತಾರೆ ಕೇಸ್ಗಳನ್ನ, ಚಾರ್ಜ್
1-2 ವರ್ಷ ಸಿದ್ದರಾಮಯ್ಯ
ನಿರ್ಧಾರ ಮಾಡಿದೆ ಅಂತ.
ಶೀಟ್ನ.
ಸರ್ಕಾರ ಇತ್ತು, ಯಾಕಾದ್ರೆ ಚಾರ್ಜ್ ಶೀಟ್ ಹಾಕ್ಲಿಲ್ಲ?
ಅದಾದ ತಕ್ಷಣ ಏನ್ ಮಾಡ್ಬಿಡ್ತಾರೆ, ಕೋರ್ಟ್ಗಳು ಹೋಗಲ್ಲ.
right right.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.